ಇತ್ತೀಚಿನ ದಿನಗಳಲ್ಲಿ ಎಲ್ಲೆಡೆ ಬೀದಿ ನಾಯಿಗಳ ಹಾವಳಿ ಎಲ್ಲೆ ಮೀರಿದೆ. ಕುಶಾಲನಗರ ಬಳಿಯ ಏಳನೇ ಹೊಸಕೋಟೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ತೊಂಡೂರಿನಲ್ಲಿ ಬೀದಿ ನಾಯಿಗಳ ದಾಳಿಗೆ ಜಿಂಕೆಯೊಂದು ಬಲಿಯಾಗಿದೆ. ಅಂದಾಜು ಇಪ್ಪತ್ತು ವರ್ಷ ಪ್ರಾಯದ ಗಂಡು ಜಿಂಕೆಯನ್ನು ಐದಾರು ನಾಯಿಗಳು ಅಟ್ಟಾಡಿಸಿ ಕೊಂದು ಹಿಂಭಾಗದ ಮಾಂಸವನ್ನು ಭಕ್ಷಿಸಿವೆ. ಸ್ಥಳಕ್ಕೆ ಭೇಟಿ ನೀಡಿದ ಜಿಲ್ಲಾ ಬುಡಕಟ್ಟು ಕೃಷಿಕರ ಸಂಘದ ಅಧ್ಯಕ್ಷ ಆರ್ ಕೆ ಚಂದ್ರ ಘಟನೆಗೆ ಸಂತಾಪ ವ್ಯಕ್ತಪಡಿಸಿ ವನ್ಯಜೀವಿಗಳ ಜೀವಹಾನಿ ತಡೆಗಟ್ಟಲು ಅರಣ್ಯ ಇಲಾಖೆ ಸೂಕ್ತ ಕ್ರಮ ವಹಿಸಬೇಕೆಂದು ಆಗ್ರಹಿಸಿದರು. ಕಾಡು ಪ್ರಾಣಿಗಳ ರಕ್ಷಣೆಗೆ ಒತ್ತು ನೀಡಬೇಕಾದ ಅರಣ್ಯ ಇಲಾಖೆ ಸಿಬ್ಬಂದಿ ಕೊರತೆಯ ನೆಪವೊಡ್ಡುತ್ತಿರುವುದು ಸಮಂಜಸವಲ್ಲ. ಬೀದಿ ನಾಯಿಗಳಿಗೆ ವನ್ಯಜೀವಿಗಳು ಬಲಿಯಾಗದಂತೆ ತಡೆಯಬೇಕೆಂದು ಒತ್ತಾಯಿಸಿದರು.
ಇದು ತೊಂಡೂರು. ತೊಂಡೂರು ಅಂತ ಹೇಳೋದ್ರಲ್ಲಿ ಇಲ್ಲಿ ನಾಯಿ ಬೆಳಿಗ್ಗೆ ಏಳುವರೆ ಗಂಟೆಗೆ ಆ, ನಾಯಿ ಬೊಗಳೋ ಸೌಂಡನ್ನ ಕೇಳಿ ಪಕ್ಕದ ಮನೆ, ಇದೇ ಮನೆ, ಇಲ್ಲಿಂದ ಆ ಜಿಂಕೆಗೂ ಅದಕ್ಕೊಂದು ಹತ್ತು ಮೀಟರ್ ಗ್ಯಾಪಲ್ಲಿ ನಾಯಿ ಬೊಗಳೋದು ನೋಡ್ಬಿಟ್ಟು ಆ ಮನೆಯವರು ಹೊರಗಡೆ ಬಂದಿದ್ದಾರೆ. ಆ ಪ- ಜಿಂಕೆನ ಹಿಡಿದು ನಾಯಿಗಳು ಮೂರ್ನಾಲ್ಕು ನಾಯಿಗಳು ಎಳೆದಾಡೋದನ್ನ ನೋಡಿ ಅವ್ರು ಬಾಯಿ ಬಡಿದ್ದಾರೆ. ನಾಯಿ ಅವರು ಕೂಡ ಕಚ್ಚಲಿಕ್ಕೆ ಬಂದು ಬೀದಿ ನಾಯಿ ಅಂದರೆ ಇಲ್ಲಿ ಅಕ್ಕಪಕ್ಕ ಯಾವ್ದು ನಾಯಿಗಳನ್ನ ತಂದು ಬಿಡ್ತಾರೆ ಹೊರಗಿನವರು. ಆ ನಾಯಿಗಳು ಈ ರೋಡ್ನಲ್ಲಿ ಕಾಡಿನಲ್ಲಿ ಓಡಾಡ್ತವೆ. ಆದ್ದರಿಂದ ಈ ತೊಂಡೂರು ಅಂತ ಹೇಳೋ ಗ್ರಾಮದಲ್ಲಿ ಇಲ್ಲಿ ಆ, ಬೆಳಿಗ್ಗೆ ಪಕ್ಕದ ಮನೆಯವ್ರು ಕರೆದಾಗ ಮತ್ತೆ ನನಗೆ ಫೋನ್ ಮಾಡಿದ್ರು, ಅಣ್ಣ ನೀವು ಒಂದ್ಸಲ ಬನ್ನಿ ಇಲ್ಲಿ ನೋಡಿ, ನಾವು ಯಾರಿಗೆ ಹೇಳಿದ್ರು ಬರ್ತಾ ಇಲ್ಲ, ಏನು ಮಾಡೋದು ಅಣ್ಣ, ಅರಣ್ಯ ಇಲಾಖೆ ನಂಬರ್ ಕೊಡಿ ಅಂತ. ಇಲ್ಲ ನಾನೇ ಅಂತೇಳಿ ದೇವ ಫಾರೆಸ್ಟಿಗೆ ಫೋನ್ ಮಾಡಿದೆ, ರೇಂಜರಿಗೆ ಫೋನ್ ಮಾಡಿದೆ. ಅವರು ದೂರವಾಣಿ ಮೂಲಕ ಈಗ ಬಂದಿದ್ದಾರೆ. ಬಂದರು ಪಾಪ ಆ ರೇಂಜರು ಬರದೆ ಫಾರೆಸ್ಟ್ ಬಂದು ಅವ್ರು ಏನು ಮಾಡ್ತಾರೆ, ಅವ್ರು ಇನ್ನೇನು ಕಾನೂನು ಪ್ರಕಾರ ಅದನ್ನ ತಗೊಂಡು ಹೋಗ್ತಾರೆ, ಎಲ್ಲ ಮಣ್ಣು ಮಾಡ್ತಾರೆ. ಆದರೆ ಇಲ್ಲಿ ತಡೆಗಟ್ಟಂಥ ವ್ಯವಸ್ಥೆ ಆಗಬೇಕು ಅಂತೇಳಿ ಕಳಕಳಿ ಮನವಿ. ಯಾಕಂದ್ರೆ ಅರಣ್ಯ ಇಲಾಖೆ ಏನು ದಿನದ ಕೂಲಿ ನೌಕರರಿದ್ದಾರೆ, ಅವರಿಗೆ ನಾಲ್ಕು ತಿಂಗಳಿಂದ ಸಂಬಳ ಕೊಡಲಿಲ್ಲ. ಅವರು ಅವ್ರಿಗೆ ಕೇಳಿದ್ರೆ ಅವ್ರು ಹೇಳ್ತಾರೆ, ನಮಗೆ ಸಂಬಳ ಕೊಡ್ತಿಲ್ಲ, ನಾವು ಯಾವ ರೀತಿ ಡ್ಯೂಟಿ ಮಾಡೋದು, ನಾವು ಯಾವ ರೀತಿ ಹೋಗೋದು, ನಾವು ಎಲ್ಲಿಗೆ ಹೋಗೋದು, ನಮಗೆ ಹೊಟ್ಟೆಗೆ ಅನ್ನ ಇಲ್ಲ, ನಮಗೆ ಓಡಾಡ್ಲಿಕ್ಕೆ ಆಗೋದಿಲ್ಲ, ನಮಗೆ ಸಂಬಳ ಕೊಡಿಸಿ ನಾವು ಡ್ಯೂಟಿ ಮಾಡ್ತೀವಿ ಅಂತ ಹೇಳ್ತೇವೆ. ಆದ್ರಿಂದ ಅವ್ರಿಗೆ ಡ್ಯೂಟಿ ಮಾಡಬೇಕು. ಹೌದು, ಒಂದು ಮನುಷ್ಯನಿಗೆ ಒಂದು ದಿನನಿತ್ಯಕ್ಕೆ ತಿನ್ನಲಿಕ್ಕೆ ಅನ್ನ ಅಂತ ಹೇಳೋದು ಬೇಕಲ್ಲ, ಅವ್ನಿಗೆ ಸಂಬಳ ಕೊಡಲಿಲ್ಲ ಅಂದರೆ ಅವ್ನಿಗೆ ಅನ್ನ ಎಲ್ಲಿ? ಅವ್ನಿಗೆ ತಿಂಗಳಿಗೆ ಒಂದು ಸಲ ಸಂಬಳ ಅಂತ ಕೊಡಿ. ಈಗ ನಿಮಗೆ ಯಾವ ರೀತಿ ಟಿ ಎ ಅದನ್ನೆಲ್ಲ I S S ranger ಆಗ್ಬೋದು, ಡಿ ಎಫ್ ಆಗ್ಬೋದು, ಕನ್ಸಲ್ಟ್ ಆಗ್ಬೋದು, ಫಾರೆಸ್ಟ್ ಆಗ್ಬೋದು, ಅವ್ರಿಗೆ ಟ್ರೆಸರಿಂದ ಪೇಮೆಂಟ್ ತಿಂಗ್ ತಿಂಗಳು ತಗೊಳ್ತಿರಲ್ಲ, ಅವ್ರಿಗೆ ಅದೇ ರೀತಿ ಪೇಮೆಂಟ್ ಮಾಡಿಕೊಡಿ, ಬಿಲ್ ಮಾಡಿಕೊಡಿ, ಅವ್ರಿಗೆ ಸಂಬಳ ಕೊಡಿ. ನೀವು ಕೊಡುವಂಥ ಸಂಬಳ ಏನಿದೆ ಅದನ್ನು ಕೊಡಿ. ಮತ್ತು ಹೆಚ್ಚಿನ ಅರಣ್ಯ ಇಲಾಖೆ ಸಿಬ್ಬಂದಿಗಳನ್ನು ಹಾಕಿ.
ಡಿಆರ್ಎಫ್ಒ ದೇವಯ್ಯ ಹಾಗೂ ಸಿಬ್ಬಂದಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿ ಜಿಂಕೆಯ ಕಳೇಬರ ಕೊಂಡೊಯ್ದು ಅಂತ್ಯಸಂಸ್ಕಾರ ನೆರವೇರಿಸಿದರು. ಈ ಸಂದರ್ಭ ಸ್ಥಳೀಯ ಉದ್ಯಮಿ ಬಿಕೆ ದರ್ಶನ್ ಹಾಗೂ ಗ್ರಾಮಸ್ಥರು ಇದ್ದರು.